ಹಾಯ್, ನಮಸ್ತೆ, welcome to U S women's fashion. ನಾನು ಉಷಾ. ನಾನಿವತ್ತು ನಿಮಗೆ ತೋರ್ಸಕ್ಕೆ ಬಂದಿರುವಂಥದ್ದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಆಯ್ತಾ. ಸೆಮಿ ಮೈಸೂರು ಸಿಲ್ಕ್ ಅಂತ ಹೇಳಕ್ಕೆ ಬರಲ್ಲ, ಆ ಥರ ಇದೆ. ಪ್ರೀಮಿಯಂ ಇದೆ ಕ್ವಾಲಿಟಿ ಅಂತೂ. ಕ್ವಾಲಿಟಿ, ಬಾರ್ಡರ್, ಮೆಟೀರಿಯಲ್ ಎಲ್ಲವೂ ತುಂಬಾನೇ ಚೆನ್ನಾಗಿದೆ. ಸಮ್ಟೈಮ್ಸ್ ಅನ್ಸುತ್ತೆ ಏನಕ್ಕೆ ಪ್ಯೂರ್ ಕ್ರೇಪ್ ಆಗ್ಬೋದು, ಇನ್ನು ಮೈಸೂರು ಸಿಲ್ಕ್ ಸ್ಯಾರಿ ಆಗ್ಬೋದು ತಗೋಬೋದು, ಯಾಕೆ ತಗೋಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಯಾವುದೋ ಒನ್ ಟೈಮು ಉಡೋದಕ್ಕೆ ಅಷ್ಟು ಕಾಸ್ಟ್ಲಿ ಸ್ಯಾರಿನ ನಾವು ತಗೊಂಡಿರ್ತೀವಿ. ಬಟ್ ಇದ್ರ ಲೆಂತ್ ನೋಡಿ, ಲೆಂತ್ ಆಗ್ಬೋದು, ವಿಡ್ತ್ ಆಗ್ಬೋದು, ಆ ಕ್ವಾಲಿಟಿ ಆಗ್ಬೋದು, ತುಂಬಾನೇ ಚೆನ್ನಾಗಿದೆ. Just thousand two hundred rupees free shipping. ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರ್ಬೇಕು, ಓಕೆನಾ? ನೋಡಿ, ಗೊತ್ತಾಗ್ತಾ ಇದೆ ಅಲ್ವಾ ಬಾರ್ಡರ್ ಹೇಗಿದೆ, ಹಾಗೆ ಮೆಟೀರಿಯಲ್ ಎಷ್ಟು ಸಾಫ್ಟ್ ಇದೆ ಅಂತ. ಹಾಗೆ ನೋಡಿ, ನಿಮ್ಗೆ ಪಲ್ಲು ಬರುತ್ತೆ, ಪಲ್ಲು ಸೇಮ್ ಪ್ಲೇನ್ ಬ್ಲೌಸ್ ಬರುತ್ತೆ. ಬೇಕು ಅಂದ್ರೆ ನೀವು ಈ ತರ ಪಿಂಕ್ ಆರ್ ವೈಟ್ ಬ್ಲೌಸ್ ನ ಮ್ಯಾಚ್ ಮಾಡಿ ಹಾಕಿದ್ರು ನಿಮ್ಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡಿ, ಇದು ರೆಡ್ ಕಲರ್, ಓಕೆನಾ? ರೆಡ್ ಪ್ಯೂರ್ ರೆಡ್ ರೆಡ್ ಬರುತ್ತೆ. ಇದು ಪಲ್ಲು ಮಾಮೂಲಿ ಸೆಲ್ಫ್ ಬ್ಲೌಸ್. ಇದಕ್ಕೂ ಕೂಡ ನೀವು white or green colour blouse ನ ವೇರ್ ಮಾಡಿ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. Just thousand two hundred rupees free shipping. ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನಾನು ನಿಮಗೆ ಒಳ್ಳೆ ಒಳ್ಳೆ ಸ್ಯಾರೀಸ್, ಇದೆಲ್ಲವೂ ತುಂಬಾನೇ ಪ್ರೀಮಿಯಂ ಇದೆ. ಹಾಗೆ ನೋಡಿ, ಈ ಕಲರ್ ಬಂದು ಆನಿಯನ್ ಕಲರ್ ಬರುತ್ತೆ, ತುಂಬಾ ರೇರ್ ಕಲರ್. ಮೈಸೂರು ಸಿಲ್ಕ್ ಸ್ಯಾರೀಸ್ ಅಲ್ಲಿ ಏನ್ ಕಲರ್ಸ್ ಚಾರ್ಟ್ ಇದೆಯೋ ಸೇಮ್ ಕಲರ್ಸ್ ಚಾರ್ಟ್ ಇದೆ ನೋಡಿ. ಹಾಗೆ ನೋಡಿ, ಬ್ಲೌಸ್ ಸೆಲ್ಫ್. ಹಾಗೆ ನೋಡಿ, ಇದೊಂದು ರಾಣಿ ಪಿಂಕ್ ಬರುತ್ತೆ. ರಾಣಿ ಪಿಂಕ್ ತುಂಬಾನೇ ಚೆನ್ನಾಗಿದೆ ಕಲರ್ ಅಂತೂ. ಹ್ಮ್ ನೋಡಿ, ಇದು ಪಲ್ಲು ಬರುತ್ತೆ. ನೋಡಿ, ಪಲ್ಲು ಅಂತೂ ತುಂಬಾ ರಿಚ್ ಆಗಿ ಕೊಟ್ಟಿದ್ದಾರೆ. ಹಾಗೆ ಸೆಲ್ಫ್ ಬ್ಲೌಸ್ ಆಗಿರುತ್ತೆ. ನಾನು ನಿಮ್ಗೆ ಒಂದು ಸ್ಯಾರಿನ ಪ್ಲೀಟ್ಸ್ ಮಾಡಿ ತೋರಿಸ್ತೀನಿ ನೋಡಿ, ಹೇಗ್ ಬರುತ್ತೆ ಪ್ಲೀಟ್ಸ್ ಅಂತ ಗೊತ್ತಾಗುತ್ತೆ. ಹ್ಮ್ ನೋಡಿ, ಪ್ಲೀಟ್ಸ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ಜನಕ್ಕೆ ಡೌಟ್ಸ್ ಇರುತ್ತೆ, ಕಡಿಮೆ ರೇಟ್ ಸ್ಯಾರೀಸ್ ಅಂತಂದ್ರೆ ಸ್ವಲ್ಪ ಹರಡ್ಕೊಂಡಾಗ ಕೂತ್ಕೊಳ್ಳುತ್ತೇನೋ ಅಂತ. ಆ ಒಂದು ಕ್ಲಾರಿಫಿಕೇಶನ್ ಸಿಗ್ಲಿ ಅಂತ ನಾನು ಪ್ಲೀಟ್ಸ್ ಮಾಡ್ತಾ ಇದ್ದೀನಿ ನೋಡಿ. ಆ ತುಂಬಾ ಸಾಫ್ಟ್ ಆಗಿದೆ ಸ್ಯಾರಿ ಅಂತೂ. ನೋಡಿ ಗೈಸ್, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಸುಮ್ಮನೆ ಜಸ್ಟ್ ಹಾಗೆ ಪ್ಲೀಟ್ಸ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಇದು ಕೂಡ ಅಷ್ಟೇ, ತುಂಬಾ ಸ್ಮಾಲ್ ಡ್ರೇಪ್ ಮಾಡಿದ್ರು ಸಾಫ್ಟ್ ಆಗಿರೋದ್ರಿಂದ ಹೇಗ್ ಬೇಕಾದ್ರೂ ಕುತ್ಕೊಳ್ಳಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you.